ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಲತಾ ಶೇಖರ್. ಸೊ ಇತ್ತೀಚಿನ ದಿನಗಳಲ್ಲಿ ನಿದ್ರಾಹೀನತೆ ಅನ್ನೋದು ತುಂಬ ಕಾಮನ್ ಆಗಿದೆ. ಈವನ್ ಮಕ್ಳಿಗೆ ಕೂಡ ಆ ಡೀಪ್ ಸ್ಲೀಪ್ ಅನ್ನೋದು ಕಡಿಮೆ ಆಗ್ತಾ ಇದೆ. ಏನೋ ಒಂಥರ ಒಳಗಡೆ ಪ್ರೆಷರ್ ಇರುತ್ತೆ, ಸ್ಟ್ರೆಸ್ ಇರುತ್ತೆ, ಏನೋ ಥಿಂಕ್ ಮಾಡ್ತಾ ಹೋಗ್ತೀವಿ, ನೆಗೆಟಿವ್ ಥಾಟ್ಸ್. ಸೊ ಇದರಿಂದ ನಿದ್ದೆ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಸೊ ಈ ಆಂಗ್ಸೈಟಿಯಿಂದ ಹೊರಗೆ ಬರಲಿಕ್ಕೆ ಬೇಕಾದಷ್ಟು ಟೆಕ್ನಿಕ್ ಇರುತ್ತೆ. ಸೊ ಮನೆ ಮದ್ದು ಥರ ನೀವು ಮನೆಯಲ್ಲೂ ಕೂಡ ಮಾಡ್ಕೋಬೋದು. ಸೊ ಏನಂತಂದರೆ ಮನೆಯಲ್ಲಿ ಸಿಗುವಂಥದ್ದು ಗಸಗಸೆ ಆಗಿರ್ಬೋದು, ಮತ್ತು ಜ್ಯೇಷ್ಠ ಮಧು ಆಗಿರ್ಬೋದು, ಅಶ್ವಗಂಧ ಆಗಿರ್ಬೋದು, ಇಂಥದ್ದನ್ನೆಲ್ಲ ನೀವು ಒಂದು ಕಷಾಯ ಮಾಡಿಕೊಂಡು ರಾತ್ರಿ ಕುಡಿದು ಮಲ್ಕೊಳ್ಳೋದು. ಇನ್ನೊಂದು ಪ್ರಾಣಾಯಾಮ ತುಂಬ ಇಂಪಾರ್ಟೆಂಟ್. ಅದರಲ್ಲಿ ಕೂಲಿಂಗ್ ಇಫೆಕ್ಟ್ ಇರೋವಂಥದ್ದು ಶೀತಲಿ ಶೀತಕಾರಿ ಆಗಿರ್ಬೋದು, ಅಥವಾ ನಾಡಿ ಶುದ್ಧಿ ಪ್ರಾಣಾಯಾಮ ಆಗಿರ್ಬೋದು, ಸ್ಲೋ ಬ್ರೀದಿಂಗ್ ಟೆಕ್ನಿಕ್ ಆಗಿರ್ಬೋದು, ಇದನ್ನೆಲ್ಲ ಫಾಲೋ ಮಾಡಿಕೊಂಡು ಹಾಗೆಯೇ ಪ್ರಾಣಶಕ್ತಿ ಜಾಗೃತಿಯಲ್ಲಿ ಹೇಳ್ಕೊಡುವಂಥ ಮಂತ್ರ ಉಚ್ಚಾರಣೆ ಆಗಿರ್ಬೋದು, ಇದೆಲ್ಲ ಮಾಡಿದ್ರೆ ಖಂಡಿತ ನಿಮಗೆ ತುಂಬ ಡೀಪಾಗಿ ನಿದ್ದೆ ಬರ್ತಾ ಹೋಗುತ್ತೆ. ಬಟ್ ಸ್ಟಾರ್ಟಿಂಗಲ್ಲಿ ನೀವು ನೆಗೆಟಿವ್ ಆಗಿ ನಿದ್ದೆ ಬರೋದಿಲ್ಲ, ಏನು ಮಾಡಿದ್ರು ಬರಲ್ಲ ಅಂತ ಹೇಳಬಾರ್ದು. ಬರುತ್ತೆ ಅಂದ್ಕೊಂಡು ಮಾಡ್ತಾ ಹೋಗಿ, ನಿದ್ದೆ ಖಂಡಿತ ಬಂದೇ ಬರುತ್ತೆ. ಈಗ ನಿದ್ದೆ ಬಾರದೇ ಇದ್ದಾಗ ನೀವು ಚಿನ್ಮುದ್ರನ ಹಾಕ್ಕೊಂಡು ಡೀಪಾಗಿ ಉಸಿರು ತಗೊಳ್ಳೋದು ಬಿಡೋದು ಮಾಡಬೇಕು. ಆಮೇಲೆ ಮಧ್ಯದ ಬೆರಳು ಬಲಗೈಗೆ ಇಲ್ಲಿ ನೀವು ಪಿಂಕ್ ಕಲರು, ಎಡಗೈಗೆ ಇಲ್ಲಿ ಉಗುರಿನ ಜಸ್ಟ್ ಕೆಳಗಡೆ ಆರೆಂಜ್ ಕಲರ್ನ ಒಂದೊಂದು ಡಾಟ್ ಇಟ್ಟು ನಿದ್ದೆ ಮಾಡ್ತಾ ಹೋಗಿ. ಹಾಗೇನೆ ಮುದ್ರಾಗಳ ಕಾಂಬಿನೇಷನ್ನಲ್ಲಿ ಶಂಖ ಮುದ್ರಾ ಮತ್ತೆ ಪೃಥ್ವಿ ಇದನ್ನು ಕೂಡ ಆ್ಯಡ್ ಮಾಡ್ಬೋದು. ಸೊ ಬಾಡಿ ಯಾವಾಗ ತಂಪಾಗುತ್ತೆ ಆಗ ನಿದ್ದೆ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದ್ರೆ ನಿಮಗೆ ನೆಕ್ಸ್ಟ್ ಡೇ ಫ್ರೆಶ್ನೆಸ್ ಇರೋದಿಲ್ಲ. ಸೊ ಯಾವಾಗಲೂ ಡಲ್ ಇರ್ತೀರಿ, ತಲೆನೋವಿರುತ್ತೆ, ಸೊ ಮೂಡ್ ಸ್ವಿಂಗ್ಸ್ ಅಂತ ಹೇಳ್ತೀವಿ. ಯಾವ ಕೆಲಸದಲ್ಲೂ ನಿಮಗೆ ಇಂಟ್ರೆಸ್ಟ್ ಇರೋದಿಲ್ಲ. ಸೊ ನೀವು ಆಕ್ಟಿವ್ ಆಗಿರ್ಬೇಕು, ಚೆನ್ನಾಗಿರ್ಬೇಕು ಅಂದ್ರೆ ನಿಮಗೆ ಜಸ್ಟ್ ಒಂದು 5-6 ಗಂಟೆ ಆ ಡೀಪ್ ಅನ್ನೋ ಸ್ಲೀಪ್ ಇರುತ್ತಲ್ವ, ಅಂದ್ರೆ ಡೆಪ್ತ್, ಅದು ಚೆನ್ನಾಗಿರ್ಬೇಕು. ಆ ಥರ ಖಂಡಿತ ನ್ಯಾಚುರಲ್ ವೇನಲ್ಲಿ ಮಾಡಬಹುದು. ಸೊ ಅದಕ್ಕೆ ಯಾವುದೇ ಕಾರಣಕ್ಕೂ ಮಾತ್ರೆಗಳನ್ನು ತಗೋಬೇಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.